Gadag ನಗರದ ಐತಿಹಾಸಿಕ ಭೀಷ್ಮ ಕೆರೆಗೆ ಚರಂಡಿ ನೀರು ಸೇರ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, Gadag ನಗರದ ಏನು ಹೊಸ ಬಸ್ ನಿಲ್ದಾಣ ಇದೆ, ಈ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಈ ರೀತಿ ಚರಂಡಿ ನೀರು ಹರಿಬಿಡಲಾಗ್ತಾ ಇದೆ. ಏನು ಇಲ್ಲಿ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕ್ ಏನಿದೆ, ಇದು ಏನು ಇವಾಗ ಸಾರಿಗೆ ಸಂಸ್ಥೆಯ ಸ್ಥಳದಲ್ಲಿ ಒಂದು ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡಲಾಗ್ತಾ ಇದೆ. ಇಲ್ಲಿ ಒಂದು ಸೇಫ್ಟಿ ಟ್ಯಾಂಕ್ ಕೂಡ ಮಾಡಿದ್ರು, ಆದರೆ ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಸೇಫ್ಟಿ ಟ್ಯಾಂಕ್ ಇವಾಗ ತೆಗೆದಿದ್ದಾರೆ. ಹೀಗಾಗಿ ಇಲ್ಲಿ ತಾತ್ಕಾಲಿಕವಾಗಿ ಈ ರೀತಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಈ ರೀತಿ ನೀರು ಸಂಪೂರ್ಣವಾಗಿ ಭರ್ತಿಯಾದ ನಂತರ ಈ ನೀರನ್ನು ಚರಂಡಿ ಮೂಲಕ ಹರಿಬಿಟ್ಟು ಚರಂಡಿ ನೀರನ್ನು ಏನು ಆ ಭೀಷ್ಮ ಕೆರೆಗೆ ಸೇರ್ತಾ ಇದೆ ಅಂತೇಳಿ ಇಲ್ಲಿ ಸ್ಥಳೀಯರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಹೀಗಾಗಿ ಏನು ಆ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಚರಂಡಿ ನೀರು ಎಲ್ಲವೂ ಕೂಡ ಭೀಷ್ಮ ಕೆರೆಗೆ ಸೇರ್ತಾ ಇದೆ. ಭೀಷ್ಮ ಕೆರೆಯಲ್ಲಿ ಯಾವ ರೀತಿ ಸೇರುತ್ತೆ ಅನ್ನೋದನ್ನು ಇವಾಗ ನಾವು ನೋಡ್ಕೊಂಬರೋಣ ಬನ್ನಿ. ಇವಾಗ ನಾವು ಗದಗನ ಭೀಷ್ಮ ಕೆರೆಯಲ್ಲಿದ್ದೇವೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಆಗಲ್ಲಿ ಏನು ಆ Gadag ಹೊಸ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಏನು ಒಂದು ನೀರಿತ್ತು, ಆ ನೀರು ಇದೇ ಇಲ್ಲಿ ಬಂದು ಸಂಗ್ರಹಣೆ ಆಗುತ್ತೆ. ಯಾಕಂತಂದರೆ ಚರಂಡಿ ಮೂಲಕ ಇಲ್ಲಿಗೆ ನೀರು ಹರಿಬಿಡಲಾಗುತ್ತೆ. ಏನು ಆ ಬಸ್ ನಿಲ್ದಾಣದಲ್ಲಿರುವಂಥ ಮಲಮೂತ್ರದ ನೀರೇನಿದೆ ಆ ಎಲ್ಲ ನೀರನ್ನು ಕೂಡ ಈ ರೀತಿ ಬಿಡಲಾಗುತ್ತೆ. ನಾವು ಈ ಭಾಗದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ಬೋದು, ಇಲ್ಲಿ ಏನು ಇದು ಪೂಲಿದೆ, ಈ ಪೂಲ್ ಮುಖಾಂತರ ಇಲ್ಲಿಂದ ನೀರು ಪಾಸಾಗಿ ಈ ಭಾಗದಲ್ಲಿ ಬರುತ್ತೆ. ಇಲ್ಲಿ ನಾವು ಈ ಭಾಗದಲ್ಲಿ ಕೂಡ ನೋಡ್ತಾ ಇರ್ಬೋದು, ಇಲ್ಲಿ ಏನು ಭೀಷ್ಮ ಕೆರೆ ಇದೆ. ಇದು ಒಂದು ಐತಿಹಾಸಿಕ ಭೀಷ್ಮ ಕೆರೆ. ಈ ಒಂದು ಕೆರೆಗೆ ಇಲ್ಲಿವರೆಗೂ ಕೂಡ ಆ ಕಲುಷಿತ ನೀರು ಇಲ್ಲಿ ನಾವು ನೋಡ್ತಾ ಇರ್ಬೋದು. ಈ ರೀತಿ ಕಲರ್ ಕೂಡ ಚೇಂಜ್ ಆಗಿದೆ. ಈ ರೀತಿ ನೀರು ಇಲ್ಲಿ ಬರುತ್ತೆ. ಏನು ಸುಮಾರು Gadag ಬೆಟಗೇರಿ ಅವಳಿ ನಗರದ ಹೃದಯ ಭಾಗದಲ್ಲಿರುವಂಥ ಈ ಒಂದು ಭೀಷ್ಮ ಕೆರೆಗೆ ಏನು ಪ್ರವಾಸಿಗರ ಆಕರ್ಷಣೆಗಾಗಿ ಬೋಟಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೀಗಾಗಿ ಸಾಕಷ್ಟು ಜನರು ಕೂಡ ಬರ್ತಾರೆ. ಇಷ್ಟೊಂದು ಒಳ್ಳೆಯ ವಾತಾವರಣ ಇದ್ದರೂ ಕೂಡ ಇಲ್ಲಿ Gadag ಬೆಟಗೇರಿ ಅವಳಿ ನಗರದ ಜನರು ಸೇರಿದಂತೆ ಬೇರೆ ಬೇರೆ ಕಡೆದ ಜನರು ಕೂಡ ಬರ್ತಾರೆ. ಆದರೆ ಇವಾಗ ಚರಂಡಿ ನೀರು ಭೀಷ್ಮ ಕೆರೆಗೆ ಸೇರ್ತಾ ಇರೋದ್ರಿಂದ ಗೊಬ್ಬೆದ್ದು ನಾರುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಮೀನುಗಳು ಕೂಡ ಸಾಕಾಣಿಕೆ ಮಾಡಲಾಗುತ್ತೆ. ಮೀನುಗಳು ಕೂಡ ಇಂಥ ಕಲುಷಿತ ನೀರಿನಲ್ಲಿ ಏನಾದರೂ ಅನಾರೋಗ್ಯ ಆಗಿರಲಿ, ಸಾವನ್ನಪ್ಪುವ ಪರಿಸ್ಥಿತಿ ಕೂಡ ಜರುಗ್ತಾ ಇರ್ತವೆ. ಹೀಗಾಗಿ ಆ ಕಲುಷಿತ ನೀರನ್ನು ಬಿಡಬಾರ್ದಂಥೇಳಿ ಸ್ಥಳೀಯರು ಕೂಡ ಸಾಕಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ Gadag ಜಿಲ್ಲಾಡಳಿತ ಆಗಿರ್ಬೋದು, ನಗರಸಭೆ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಕಲುಷಿತ ನೀರೇನು ಬಿಡಲಾಗ್ತಾ ಇದೆ ಇದನ್ನು ತಡೆಗಟ್ಟಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic Kannada, Gadag. Gadag ನಗರದ ಐತಿಹಾಸಿಕ ಭೀಷ್ಮ ಕೆರೆಗೆ ಚರಂಡಿ ನೀರು ಸೇರ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, Gadag ನಗರದ ಏನು ಹೊಸ ಬಸ್ ನಿಲ್ದಾಣ ಇದೆ, ಈ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಈ ರೀತಿ ಚರಂಡಿ ನೀರು ಹರಿಬಿಡಲಾಗ್ತಾ ಇದೆ. ಏನು ಇಲ್ಲಿ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕ್ ಏನಿದೆ, ಇದು ಏನು ಇವಾಗ ಸಾರಿಗೆ ಸಂಸ್ಥೆಯ ಸ್ಥಳದಲ್ಲಿ ಒಂದು ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡಲಾಗ್ತಾ ಇದೆ. ಇಲ್ಲಿ ಒಂದು ಸೇಫ್ಟಿ ಟ್ಯಾಂಕ್ ಕೂಡ ಮಾಡಿದ್ರು, ಆದರೆ ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಸೇಫ್ಟಿ ಟ್ಯಾಂಕ್ ಇವಾಗ ತೆಗೆದಿದ್ದಾರೆ. ಹೀಗಾಗಿ ಇಲ್ಲಿ ತಾತ್ಕಾಲಿಕವಾಗಿ ಈ ರೀತಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಈ ರೀತಿ ನೀರು ಸಂಪೂರ್ಣವಾಗಿ ಭರ್ತಿಯಾದ ನಂತರ ಈ ನೀರನ್ನು ಚರಂಡಿ ಮೂಲಕ ಹರಿಬಿಟ್ಟು ಚರಂಡಿ ನೀರನ್ನು ಏನು ಆ ಭೀಷ್ಮ ಕೆರೆಗೆ ಸೇರ್ತಾ ಇದೆ ಅಂತೇಳಿ ಇಲ್ಲಿ ಸ್ಥಳೀಯರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಹೀಗಾಗಿ ಏನು ಆ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಚರಂಡಿ ನೀರು ಎಲ್ಲವೂ ಕೂಡ ಭೀಷ್ಮ ಕೆರೆಗೆ ಸೇರ್ತಾ ಇದೆ. ಭೀಷ್ಮ ಕೆರೆಯಲ್ಲಿ ಯಾವ ರೀತಿ ಸೇರುತ್ತೆ ಅನ್ನೋದನ್ನು ಇವಾಗ ನಾವು ನೋಡ್ಕೊಂಬರೋಣ ಬನ್ನಿ. ಇವಾಗ ನಾವು ಗದಗನ ಭೀಷ್ಮ ಕೆರೆಯಲ್ಲಿದ್ದೇವೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಆಗಲ್ಲಿ ಏನು ಆ gadag ಹೊಸ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಏನು ಒಂದು ನೀರಿತ್ತು, ಆ ನೀರು ಇದೇ ಇಲ್ಲಿ ಬಂದು ಸಂಗ್ರಹಣೆ ಆಗುತ್ತೆ. ಯಾಕಂತಂದರೆ ಚರಂಡಿ ಮೂಲಕ ಇಲ್ಲಿಗೆ ನೀರು ಹರಿಬಿಡಲಾಗುತ್ತೆ. ಏನು ಆ ಬಸ್ ನಿಲ್ದಾಣದಲ್ಲಿರುವಂಥ ಮಲಮೂತ್ರದ ನೀರೇನಿದೆ ಆ ಎಲ್ಲ ನೀರನ್ನು ಕೂಡ ಈ ರೀತಿ ಬಿಡಲಾಗುತ್ತೆ. ನಾವು ಈ ಭಾಗದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ಬೋದು, ಇಲ್ಲಿ ಏನು ಇದು ಪೂಲ್ ಇದೆ. ಈ ಪೂಲ್ ಮುಖಾಂತರ ಇಲ್ಲಿಂದ ನೀರು ಪಾಸಾಗಿ ಈ ಭಾಗದಲ್ಲಿ ಬರುತ್ತೆ. ಇಲ್ಲಿ ನಾವು ಈ ಭಾಗದಲ್ಲಿ ಕೂಡ ನೋಡ್ತಾ ಇರ್ಬೋದು, ಇಲ್ಲಿ ಏನು ಭೀಷ್ಮ ಕೆರೆ ಇದೆ. ಇದು ಒಂದು ಐತಿಹಾಸಿಕ ಭೀಷ್ಮ ಕೆರೆ. ಈ ಒಂದು ಕೆರೆಗೆ ಇಲ್ಲಿವರೆಗೂ ಕೂಡ ಆ ಕಲುಷಿತ ನೀರು ಇಲ್ಲಿ ನಾವು ನೋಡ್ತಾ ಇರ್ಬೋದು. ಈ ರೀತಿ ಕಲರ್ ಕೂಡ ಚೇಂಜ್ ಆಗಿದೆ. ಈ ರೀತಿ ನೀರು ಇಲ್ಲಿ ಬರುತ್ತೆ. ಏನು ಸುಮಾರು gadag ಬೆಟಗೇರಿ ಅವಳಿ ನಗರದ ಹೃದಯ ಭಾಗದಲ್ಲಿರುವಂಥ ಈ ಒಂದು ಭೀಷ್ಮ ಕೆರೆಗೆ ಏನು ಪ್ರವಾಸಿಗರ ಆಕರ್ಷಣೆಗಾಗಿ ಬೋಟಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೀಗಾಗಿ ಸಾಕಷ್ಟು ಜನರು ಕೂಡ ಬರ್ತಾರೆ. ಇಷ್ಟೊಂದು ಒಳ್ಳೆ ವಾತಾವರಣ ಇದ್ದರೂ ಕೂಡ ಇಲ್ಲಿ gadag ಬೆಟಗೇರಿ ಅವಳಿ ನಗರದ ಜನರು ಸೇರಿದಂತೆ ಬೇರೆ ಬೇರೆ ಕಡೆದ ಜನರು ಕೂಡ ಬರ್ತಾರೆ. ಆದರೆ ಇವಾಗ ಚರಂಡಿ ನೀರು ಭೀಷ್ಮ ಕೆರೆಗೆ ಸೇರ್ತಾ ಇರೋದ್ರಿಂದ ಗೊಬ್ಬೆದ್ದು ನಾರುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಮೀನುಗಳು ಕೂಡ ಸಾಕಾಣಿಕೆ ಮಾಡಲಾಗುತ್ತೆ. ಮೀನುಗಳು ಕೂಡ ಇಂಥ ಕಲುಷಿತ ನೀರಿನಲ್ಲಿ ಏನಾದರೂ ಅನಾರೋಗ್ಯ ಆಗಿರಲಿ, ಸಾವನ್ನಪ್ಪುವ ಪರಿಸ್ಥಿತಿ ಕೂಡ ಜರುಗ್ತಾ ಇರ್ತವೆ. ಹೀಗಾಗಿ ಆ ಕಲುಷಿತ ನೀರನ್ನು ಬಿಡಬಾರ್ದಂತೇಳಿ ಸ್ಥಳೀಯರು ಕೂಡ ಸಾಕಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ gadag ಜಿಲ್ಲಾಡಳಿತ ಆಗಿರ್ಬೋದು, ನಗರಸಭೆ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಕಲುಷಿತ ನೀರೇನು ಬಿಡಲಾಗ್ತಾ ಇದೆ ಇದನ್ನು ತಡೆಗಟ್ಟಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic Kannada, Gadag. Gadag ನಗರದ ಐತಿಹಾಸಿಕ ಭೀಷ್ಮ ಕೆರೆಗೆ ಚರಂಡಿ ನೀರು ಸೇರ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, gadag ನಗರದ ಏನು ಹೊಸ ಬಸ್ ನಿಲ್ದಾಣ ಇದೆ. ಈ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಈ ರೀತಿ ಚರಂಡಿ ನೀರು ಹರಿಬಿಡಲಾಗ್ತಾ ಇದೆ. ಏನು ಇಲ್ಲಿ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕ್ ಏನಿದೆ, ಇದು ಏನು ಇವಾಗ ಸಾರಿಗೆ ಸಂಸ್ಥೆಯ ಸ್ಥಳದಲ್ಲಿ ಒಂದು ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡಲಾಗ್ತಾ ಇದೆ. ಇಲ್ಲಿ ಒಂದು ಸೇಫ್ಟಿ ಟ್ಯಾಂಕ್ ಕೂಡ ಮಾಡಿದ್ರು, ಆದರೆ ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಸೇಫ್ಟಿ ಟ್ಯಾಂಕ್ ಇವಾಗ ತೆಗೆದಿದ್ದಾರೆ. ಹೀಗಾಗಿ ಇಲ್ಲಿ ತಾತ್ಕಾಲಿಕವಾಗಿ ಈ ರೀತಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಈ ರೀತಿ ನೀರು ಸಂಪೂರ್ಣವಾಗಿ ಭರ್ತಿಯಾದ ನಂತರ ಈ ನೀರನ್ನು ಚರಂಡಿ ಮೂಲಕ ಹರಿಬಿಟ್ಟು ಚರಂಡಿ ನೀರನ್ನು ಏನು ಆ ಭೀಷ್ಮ ಕೆರೆಗೆ ಸೇರ್ತಾ ಇದೆ ಅಂತೇಳಿ ಇಲ್ಲಿ ಸ್ಥಳೀಯರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಹೀಗಾಗಿ ಏನು ಆ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಚರಂಡಿ ನೀರು ಎಲ್ಲವೂ ಕೂಡ ಭೀಷ್ಮ ಕೆರೆಗೆ ಸೇರ್ತಾ ಇದೆ. ಭೀಷ್ಮ ಕೆರೆಯಲ್ಲಿ ಯಾವ ರೀತಿ ಸೇರುತ್ತೆ ಅನ್ನೋದನ್ನು ಇವಾಗ ನಾವು ನೋಡ್ಕೊಂಬರೋಣ ಬನ್ನಿ. ಇವಾಗ ನಾವು ಗದಗನ ಭೀಷ್ಮ ಕೆರೆಯಲ್ಲಿದ್ದೇವೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಆಗಲ್ಲಿ ಏನು ಆ gadag ಹೊಸ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಏನು ಒಂದು ನೀರಿತ್ತು, ಆ ನೀರು ಇದೇ ಇಲ್ಲಿ ಬಂದು ಸಂಗ್ರಹಣೆ ಆಗುತ್ತೆ. ಯಾಕಂತಂದರೆ ಚರಂಡಿ ಮೂಲಕ ಇಲ್ಲಿಗೆ ನೀರು ಹರಿಬಿಡಲಾಗುತ್ತೆ. ಏನು ಆ ಬಸ್ ನಿಲ್ದಾಣದಲ್ಲಿರುವಂಥ ಮಲಮೂತ್ರದ ನೀರೇನಿದೆ ಆ ಎಲ್ಲ ನೀರನ್ನು ಕೂಡ ಈ ರೀತಿ ಬಿಡಲಾಗುತ್ತೆ. ನಾವು ಈ ಭಾಗದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ಬೋದು, ಇಲ್ಲಿ ಏನು ಇದು ಪೂಲ್ ಇದೆ. ಈ ಪೂಲ್ ಮುಖಾಂತರ ಇಲ್ಲಿಂದ ನೀರು ಪಾಸಾಗಿ ಈ ಭಾಗದಲ್ಲಿ ಬರುತ್ತೆ. ಇಲ್ಲಿ ನಾವು ಈ ಭಾಗದಲ್ಲಿ ಕೂಡ ನೋಡ್ತಾ ಇರ್ಬೋದು, ಇಲ್ಲಿ ಏನು ಭೀಷ್ಮ ಕೆರೆ ಇದೆ. ಇದು ಒಂದು ಐತಿಹಾಸಿಕ ಭೀಷ್ಮ ಕೆರೆ. ಈ ಒಂದು ಕೆರೆಗೆ ಇಲ್ಲಿವರೆಗೂ ಕೂಡ ಆ ಕಲುಷಿತ ನೀರು ಇಲ್ಲಿ ನಾವು ನೋಡ್ತಾ ಇರ್ಬೋದು. ಈ ರೀತಿ ಕಲರ್ ಕೂಡ ಚೇಂಜ್ ಆಗಿದೆ. ಈ ರೀತಿ ನೀರು ಇಲ್ಲಿ ಬರುತ್ತೆ. ಏನು ಸುಮಾರು gadag ಬೆಟಗೇರಿ ಅವಳಿ ನಗರದ ಹೃದಯ ಭಾಗದಲ್ಲಿರುವಂಥ ಈ ಒಂದು ಭೀಷ್ಮ ಕೆರೆಗೆ ಏನು ಪ್ರವಾಸಿಗರ ಆಕರ್ಷಣೆಗಾಗಿ ಬೋಟಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೀಗಾಗಿ ಸಾಕಷ್ಟು ಜನರು ಕೂಡ ಬರ್ತಾರೆ. ಇಷ್ಟೊಂದು ಒಳ್ಳೆ ವಾತಾವರಣ ಇದ್ದರೂ ಕೂಡ ಇಲ್ಲಿ gadag ಬೆಟಗೇರಿ ಅವಳಿ ನಗರದ ಜನರು ಸೇರಿದಂತೆ ಬೇರೆ ಬೇರೆ ಕಡೆದ ಜನರು ಕೂಡ ಬರ್ತಾರೆ. ಆದರೆ ಇವಾಗ ಚರಂಡಿ ನೀರು ಭೀಷ್ಮ ಕೆರೆಗೆ ಸೇರ್ತಾ ಇರೋದ್ರಿಂದ ಗೊಬ್ಬೆದ್ದು ನಾರುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಮೀನುಗಳು ಕೂಡ ಸಾಕಾಣಿಕೆ ಮಾಡಲಾಗುತ್ತೆ. ಮೀನುಗಳು ಕೂಡ ಇಂಥ ಕಲುಷಿತ ನೀರಿನಲ್ಲಿ ಏನಾದರೂ ಅನಾರೋಗ್ಯ ಆಗಿರಲಿ, ಸಾವನ್ನಪ್ಪುವ ಪರಿಸ್ಥಿತಿ ಕೂಡ ಜರುಗ್ತಾ ಇರ್ತವೆ. ಹೀಗಾಗಿ ಆ ಕಲುಷಿತ ನೀರನ್ನು ಬಿಡಬಾರ್ದಂಥೇಳಿ ಸ್ಥಳೀಯರು ಕೂಡ ಸಾಕಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ gadag ಜಿಲ್ಲಾಡಳಿತ ಆಗಿರ್ಬೋದು, ನಗರಸಭೆ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಕಲುಷಿತ ನೀರೇನು ಬಿಡಲಾಗ್ತಾ ಇದೆ ಇದನ್ನು ತಡೆಗಟ್ಟಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic Kannada, Gadag. Gadag ನಗರದ ಐತಿಹಾಸಿಕ ಭೀಷ್ಮ ಕೆರೆಗೆ ಚರಂಡಿ ನೀರು ಸೇರ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, gadag ನಗರದ ಏನು ಹೊಸ ಬಸ್ ನಿಲ್ದಾಣ ಇದೆ. ಈ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಈ ರೀತಿ ಚರಂಡಿ ನೀರು ಹರಿಬಿಡಲಾಗ್ತಾ ಇದೆ. ಏನು ಇಲ್ಲಿ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕ್ ಏನಿದೆ, ಇದು ಏನು ಇವಾಗ ಸಾರಿಗೆ ಸಂಸ್ಥೆಯ ಸ್ಥಳದಲ್ಲಿ ಒಂದು ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡಲಾಗ್ತಾ ಇದೆ. ಇಲ್ಲಿ ಒಂದು ಸೇಫ್ಟಿ ಟ್ಯಾಂಕ್ ಕೂಡ ಮಾಡಿದ್ರು, ಆದರೆ ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಸೇಫ್ಟಿ ಟ್ಯಾಂಕ್ ಇವಾಗ ತೆಗೆದಿದ್ದಾರೆ. ಹೀಗಾಗಿ ಇಲ್ಲಿ ತಾತ್ಕಾಲಿಕವಾಗಿ ಈ ರೀತಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಈ ರೀತಿ ನೀರು ಸಂಪೂರ್ಣವಾಗಿ ಭರ್ತಿಯಾದ ನಂತರ ಈ ನೀರನ್ನು ಚರಂಡಿ ಮೂಲಕ ಹರಿಬಿಟ್ಟು ಚರಂಡಿ ನೀರನ್ನು ಏನು ಆ ಭೀಷ್ಮ ಕೆರೆಗೆ ಸೇರ್ತಾ ಇದೆ ಅಂತೇಳಿ ಇಲ್ಲಿ ಸ್ಥಳೀಯರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಹೀಗಾಗಿ ಏನು ಆ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಚರಂಡಿ ನೀರು ಎಲ್ಲವೂ ಕೂಡ ಭೀಷ್ಮ ಕೆರೆಗೆ ಸೇರ್ತಾ ಇದೆ. ಭೀಷ್ಮ ಕೆರೆಯಲ್ಲಿ ಯಾವ ರೀತಿ ಸೇರುತ್ತೆ ಅನ್ನೋದನ್ನು ಇವಾಗ ನಾವು ನೋಡ್ಕೊಂಬರೋಣ ಬನ್ನಿ. ಇವಾಗ ನಾವು ಗದಗನ ಭೀಷ್ಮ ಕೆರೆಯಲ್ಲಿದ್ದೇವೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಆಗಲ್ಲಿ ಏನು ಆ gadag ಹೊಸ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಏನು ಒಂದು ನೀರಿತ್ತು, ಆ ನೀರು ಇದೇ ಇಲ್ಲಿ ಬಂದು ಸಂಗ್ರಹಣೆ ಆಗುತ್ತೆ. ಯಾಕಂತಂದರೆ ಚರಂಡಿ ಮೂಲಕ ಇಲ್ಲಿಗೆ ನೀರು ಹರಿಬಿಡಲಾಗುತ್ತೆ. ಏನು ಆ ಬಸ್ ನಿಲ್ದಾಣದಲ್ಲಿರುವಂಥ ಮಲಮೂತ್ರದ ನೀರೇನಿದೆ ಆ ಎಲ್ಲ ನೀರನ್ನು ಕೂಡ ಈ ರೀತಿ ಬಿಡಲಾಗುತ್ತೆ. ನಾವು ಈ ಭಾಗದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ಬೋದು, ಇಲ್ಲಿ ಏನು ಇದು ಪೂಲ್ ಇದೆ. ಈ ಪೂಲ್ ಮುಖಾಂತರ ಇಲ್ಲಿಂದ ನೀರು ಪಾಸಾಗಿ ಈ ಭಾಗದಲ್ಲಿ ಬರುತ್ತೆ. ಇಲ್ಲಿ ನಾವು ಈ ಭಾಗದಲ್ಲಿ ಕೂಡ ನೋಡ್ತಾ ಇರ್ಬೋದು, ಇಲ್ಲಿ ಏನು ಭೀಷ್ಮ ಕೆರೆ ಇದೆ. ಇದು ಒಂದು ಐತಿಹಾಸಿಕ ಭೀಷ್ಮ ಕೆರೆ. ಈ ಒಂದು ಕೆರೆಗೆ ಇಲ್ಲಿವರೆಗೂ ಕೂಡ ಆ ಕಲುಷಿತ ನೀರು ಇಲ್ಲಿ ನಾವು ನೋಡ್ತಾ ಇರ್ಬೋದು. ಈ ರೀತಿ ಕಲರ್ ಕೂಡ ಚೇಂಜ್ ಆಗಿದೆ. ಈ ರೀತಿ ನೀರು ಇಲ್ಲಿ ಬರುತ್ತೆ. ಏನು ಸುಮಾರು Gadag ಬೆಟಗೇರಿ ಅವಳಿ ನಗರದ ಹೃದಯ ಭಾಗದಲ್ಲಿರುವಂಥ ಈ ಒಂದು ಭೀಷ್ಮ ಕೆರೆಗೆ ಏನು ಪ್ರವಾಸಿಗರ ಆಕರ್ಷಣೆಗಾಗಿ ಬೋಟಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೀಗಾಗಿ ಸಾಕಷ್ಟು ಜನರು ಕೂಡ ಬರ್ತಾರೆ. ಇಷ್ಟೊಂದು ಒಳ್ಳೆ ವಾತಾವರಣ ಇದ್ದರೂ ಕೂಡ ಇಲ್ಲಿ Gadag ಬೆಟಗೇರಿ ಅವಳಿ ನಗರದ ಜನರು ಸೇರಿದಂತೆ ಬೇರೆ ಬೇರೆ ಕಡೆದ ಜನರು ಕೂಡ ಬರ್ತಾರೆ. ಆದರೆ ಇವಾಗ ಚರಂಡಿ ನೀರು ಭೀಷ್ಮ ಕೆರೆಗೆ ಸೇರ್ತಾ ಇರೋದ್ರಿಂದ ಗೊಬ್ಬೆದ್ದು ನಾರುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಮೀನುಗಳು ಕೂಡ ಸಾಕಾಣಿಕೆ ಮಾಡಲಾಗುತ್ತೆ. ಮೀನುಗಳು ಕೂಡ ಇಂಥ ಕಲುಷಿತ ನೀರಿನಲ್ಲಿ ಏನಾದರೂ ಅನಾರೋಗ್ಯ ಆಗಿರಲಿ, ಸಾವನ್ನಪ್ಪುವ ಪರಿಸ್ಥಿತಿ ಕೂಡ ಜರುಗ್ತಾ ಇರ್ತವೆ. ಹೀಗಾಗಿ ಆ ಕಲುಷಿತ ನೀರನ್ನು ಬಿಡಬಾರ್ದಂಥೇಳಿ ಸ್ಥಳೀಯರು ಕೂಡ ಸಾಕಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ Gadag ಜಿಲ್ಲಾಡಳಿತ ಆಗಿರ್ಬೋದು, ನಗರಸಭೆ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಕಲುಷಿತ ನೀರೇನು ಬಿಡಲಾಗ್ತಾ ಇದೆ ಇದನ್ನು ತಡೆಗಟ್ಟಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic Kannada, Gadag.